ಭಾರತೀಯ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟ ಸಂಸ್ಥಾಪನಾ ದಿನಾಚರಣೆ ಶುಭಾಶಯಗಳು. ಮೊದಲಿಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಂತಹ ನೀಲ್ಕಂಠ ಅವರು ಬಂದಿದ್ದಾರೆ. ಅವರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಅದೇ ರೀತಿ ಅಮಾನಲ್ಲ ಅವರು ಬಂದಿದ್ರು, ಅವ್ರಿಗೂ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸುತ್ತೇನೆ. ವಿವೇಕಾನಂದನ್ ಅವರು ಬಂದಿದ್ದಾರೆ, ಅವ್ರಿಗೂ ಅಭಿನಂದನೆ ಸಲ್ಲಿಸುತ್ತೇನೆ. ಏನು ಇವತ್ತೊಂದು ನಮ್ಮ ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಭವನದಲ್ಲಿ ಇವತ್ತು ಅಣ್ಣ ಇವತ್ತು NSU ಸಂಸ್ಥಾಪನಾ ದಿನಾಚರಣೆ ಇದೆ, ನಾನು ಮಾಡ್ಬೇಕು ಅಂತ ಹೇಳಿದಾಗ ನಮ್ಮ ನೀಲ್ಕಂಠನ ಇದ್ದುಕೊಂಡು ಅರೆ ನೀನ್ ಮಾಡು, ನಾವ್ ಇರ್ತೀವಿ ಅಂತಂದಾಗ ಇವತ್ತು ಇಲ್ಲಿ ಬಂದು ಭಾರತದ ಉಕ್ಕಿನ ಮಹಿಳೆ ಅಂತಹ ಶ್ರೀಮತಿ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರು 1971 ಏಪ್ರಿಲ್ 9ರಂದು ಈ ಒಂದು ಭಾರತ ವಿದ್ಯಾರ್ಥಿ ಒಕ್ಕೂಟವನ್ನು ಸ್ಥಾಪನೆ ಮಾಡಲಾಯಿತು. ಇದ್ರ ಉದ್ದೇಶ ಏನಂದ್ರೆ ಸ್ವಾತಂತ್ರ್ಯ, ಸಮಾನತೆ, ನ್ಯಾಯಕ್ಕಾಗಿ ಹೋರಾಡೋದು ಮತ್ತೆ ವಿದ್ಯಾರ್ಥಿಗಳ ಕಷ್ಟ ಸುಖಗಳಿಗೆ ಸ್ಪಂದನೆ ಮಾಡೋದು. ಇದೊಂದು ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಅವಿಭಾಜ್ಯ ಅಂಗ ಆಗಿದೆ. ಏನಂದ್ರೆ ನಮ್ ನೀಲ್ಕಂಠನ್ ಹೇಳ್ತಿದ್ರು, ಇದು ಈ ಒಂದು NSU ಮುಂದೆ ಬರುವಂತಹ ಹುಡುಗರಿಗೆ ನಾಯಕ ಆಗುವಂತಹ ಒಂದು ಇದು ಸಪೋರ್ಟ್ ಮಾಡೋದಕ್ಕೆ ಒಂದು NSU ಇರೋದು ಅಂತ ಹೇಳ್ತಾ, ಅದೇ ರೀತಿ ನಮ್ ತಾಲೂಕಲ್ಲಿ ನಮ್ ನೀಲ್ಕಂಠನ ಅಧ್ಯಕ್ಷ ಆದ್ಮೇಲೆ ನನ್ಗೆ ಒಂದು NSU taluk ಅಧ್ಯಕ್ಷ ಪೋಸ್ಟ್ ಕೊಟ್ರು. ಅವತ್ತಿಂದ ಅದ್ ಹೇಳ್ದಂಗೆ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಅದೇ ರೀತಿ ನಮ್ ಕತ್ತೂರ್ ಮಂಜಣ್ಣ, ಆದ್ನಾರಾಯಣಣ್ಣ, ಈ ತಾಲೂಕಿನ ಎಲ್ಲ ಕಾಂಗ್ರೆಸ್ ಹಿರಿಯ ಮುಖಂಡರು, ನಾಯಕರು, ಅವರ ಆದೇಶದ ಮೇರೆಗೆ ಎಲ್ಲರ ಮೇರೆಗೆ ನಾನು ಈ ಒಂದು ನಮ್ಮ ಪಕ್ಷಕ್ಕೆ, ಈ ಒಂದು ವಿದ್ಯಾರ್ಥಿ ಸಂಘಕ್ಕೆ ನಾನು ಕಷ್ಟಪಟ್ಟು ನಮ್ಮ ಸಂಘಟನೆ ಎಲ್ಲ ಅವ್ರು ಹೇಳಿದ ಮಾತು ನಾನು ಕೇಳ್ತಾ ಇದ್ದೀನಿ. ಮುಂದೆ ರೀತಿ ನಮ್ಮ ಪಕ್ಷಕ್ಕೆ ಇದೇ ರೀತಿ ದುಡಿತ ಅಂತ ಹೇಳ್ತಾ, ಅದೇ ರೀತಿ ಅವ್ರಿಗೆ ನನಗೆ ನೀಲ್ಕಂಠನ್ ಅವರು ನಮ್ಮ ಗುರುಗಳು, ಅವ್ರು ನನಗೆ ಯಾವತ್ತೂ ನನಗೆ ಸಹಕಾರ ಮಾಡ್ತಾರೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.